ಸಿಟಿಯಲ್ಲಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡ್ತಾ ಇರುವ ಮಾಡರ್ನ್ ವೆನ್ನಿಲಾ ಅವಳ ಮನಸ್ಸಿಗೆ ಇಷ್ಟವಾದ ಭಾವ ದಿವಾಕರ್ನ ಮದುವೆ ಮಾಡ್ಕೋಬೇಕು ಅಂತ ಊರಲ್ಲಿ ಇರುವ ಸಿಸ್ಟರ್ ಆಸಿನಿ ಬಳಿ ಬಂದ್ಲು. ಏನಕ್ಕ, ಈ ಸಲ ಕೂಡ ನಿನ್ನ ನೋಡಕ್ಕೆ ಬಂದ ಹುಡುಗನನ್ನು ಬೈದ್ ಕಳಿಸ್ದೆ ಅಂತೆ? ಹೌದು ತಂಗಿ, ಅವ್ನು ನನ್ನ ಮದುವೆ ಮಾಡ್ಕೊಂಡು ಯು ಎಸ್ ಎಗೆ ಕರ್ಕೊಂಡೋಗ್ತಾನಂತೆ. ನಾನ್ ಅಲ್ಲಿಗೋದ್ರೆ ನಿಮ್ಮ ಎಲ್ಲರನ್ನ ನಾನು ಮಿಸ್ ಮಾಡ್ಕೊಳ್ಳಲ್ವಾ, ಅದಕ್ಕೆ ಬೈದ್ ಕಳಿಸ್ದೆ. ಆ ಎಲ್ಲರನ್ನ ಮಿಸ್ ಆಗ್ತೀನಿ ಅಂತನ, ದಿವಾಕರ್ ಭಾವನ ಮಿಸ್ ಮಾಡ್ಕೋತೀನಿ ಅಂತನ? ವೆಣ್ಣಿಲಾ ಹೇಳಿದಾಗ ಆಸಿನಿ ನಾಚಿಕೆ ಪಟ್ಲು. ನೋಡ್ ಸಿಸ್ಟರ್, ನಾಚಿಕೆ ಪಟ್ಟಿದ್ದೆಲ್ಲ ಸಾಕು, ನಿನ್ ಲವ್ ವಿಷಯ ಭಾವನ್ ಜೊತೆ ಹೇಳ್ದಾ? ಹೀಗೆ ವೆಣ್ಣಿಲಾ ಕೇಳಿದಾಗ ಆಸಿನಿ ಮುಖವನ್ನು ಚಪ್ಪೆ ಮಾಡ್ಕೊಂಡು, ಹಂಗೆ ಒಂದಿನ ನಾನು ನನ್ ಲವ್ ವಿಚಾರವನ್ನು ಭಾವನ್ ಜೊತೆ ಹೇಳ್ದೆ. ಆಗ ಭಾವ ನನ್ನ ಹೊಲಕ್ಕೆ ಕರ್ಕೊಂಡೋಗಿ, ಇಲ್ಲಿ ನೋಡು, ಈ ಹತ್ತು ಎಕರೆ ಜಾಗ ನಮ್ ತಾತಂದು, ಆದ್ರೆ ನಮ್ ತಂದೆ ಮಾಡಿರುವ ಸಾಲದಿಂದ ಇದನ್ನೆಲ್ಲ ಕಳ್ಕೊಂಡೆ. ಇವಾಗ ನಾನು ಇದನ್ನು ಬಾಡಿಗೆಗೆ ತೆಗೆದುಕೊಂಡು ಇದರಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀನಿ. ನನ್ನ ಜೊತೆ ಆಸ್ತಿ ಎಲ್ಲ ಏನೂ ಇಲ್ಲ, ನೀ ನನ್ನ ಮದ್ವೆ ಮಾಡ್ಕೊಳ್ಳೋಕೆ ಒಪ್ಕೋತೀಯ ಅಂತ ಕೇಳಿದ್ರು. ಏನ್ ಬಾವ, ಈ ವಿಚಾರವನ್ನು ಮನೇಲೇ ಹೇಳ್ಬೋದಾಗಿತ್ತಲ್ವಾ, ಯಾಕೆ ಇಷ್ಟು ದೂರ ಕರ್ಕೊಂಡ್ಬಂದು ಹೇಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ಆಗ ಬಾವ ಏನ್ ಹೇಳಿದ್ರು? ಏನು ಮಾತನಾಡದೆ ಮೌನವಾಗೇ ಇದ್ರು. ಆವಾಗ ನಾನು, ಬಾವ, ನಾನು ಅಗ್ರಿಕಲ್ಚರ್ ಓದಿರೋದೇ ನಾವು ಕಳ್ಕೊಂಡಿರೋ ಭೂಮಿನ ತಗೊಳ್ಳಿಕ್ಕೇನೆ. ಮೊದ್ಲು ನನ್ ಕುತ್ತಿಗೆಯಲ್ಲಿ ಮೂರು ಗಂಟೆ ಹಾಕಿ ಆಮೇಲೆ ನಾವು ಈ ಜಾಗವನ್ನು ತಗೊಳ್ಳೋಣ ಅಂತ ಹೇಳ್ದೆ. ನಾನು ಕನ್ಸಲ್ಲೇ ಗಾಳಿಪಟನ ಬಿಡದಿಲ್ಲ ಆಸಿನಿ ಅಂತ ನನ್ನ ಮನೆಗೇನೆ ಕರ್ಕೊಂಬಂದ್ಬಿಟ್ರು. ಬಾವನ್ ಮಾತ್ನ ಕೇಳುವಾಗ ನಿನ್ ಮೇಲೆ ಪ್ರೀತಿ ಇದೆ ಅನ್ಸುತ್ತೆ ಸಿಸ್ಟರ್, ಆದ್ರೆ ಹೊರಗಡೆ ತೋರ್ಸ್ಬೇಕಲ್ವಾ? ಸರಿ, ನೀನು ಹೋಗಿ ರೆಸ್ಟ್ ಮಾಡು, ನಾನು ಹೋಗಿ ಅಜ್ಜಿಗೆ ಹುಷಾರಿಲ್ಲ ಅಲ್ವಾ, ಹೋಗಿ ನೋಡ್ಕೊಂಬರ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಸ್ವಲ್ಪ ದೂರದಲ್ಲಿರುವ ಸೌಭಾಗ್ಯ ಅತ್ತೆಯನ್ನು ನೋಡಲು ಬಂದ್ಲು. ಸೌಭಾಗ್ಯನಿಗೆ ಆರೋಗ್ಯ ತೊಂದರೆ ಇತ್ತು, ಅದರ ಜೊತೆಗೆ ಬಿಪಿ ಶುಗರ್ ತೊಂದರೆ ಕೂಡ ಅವರಿಗೆ ಇತ್ತು. ಸಿನಿ ಹೆಸರಿಗೆ ಮಾತ್ರ ಅತ್ತೆನ ನೋಡ್ಲಿಕ್ಕೆ ಬಂದವಳು, ಆದ್ರೆ ಅವಳು ಮನ್ಸು ಪೂರ್ತಿ ಭಾವನನ್ನು ನೋಡ್ಬೇಕು ಅಂತ ಹಂಬಲಿಸ್ತಾ ಇತ್ತು. ಆದರೆ ದಿವಾಕರ್ ಮನೆಯಲ್ಲಿರ್ಲಿಲ್ಲ. ಅದೇ ವಿಚಾರವನ್ನು ಸೌಭಾಗ್ಯ ಹೇಳಿದ್ಲು. ಹೀಗೆ ಆಸಿನಿ ಚಂದ್ರಿಕಾ ಒಂದು ದಿನ ಹೊಲದಲ್ಲಿ ಕೆಲಸ ಮಾಡುವ ದಿವಾಕರ್ ಬಳಿ ಬಂದ್ರು. ಸಿಸ್ಟರ್, ಯಾಕೆ ನಿನ್ನ ಭಾವ ಮದ್ವೆ ಆಗೋದಿಲ್ಲ ಅಂತ ಇವತ್ತು ತಿಳ್ಕೊಳ್ಳೋಣ. ನೀನೋಗಿ ಆ ಮರದ ಹಿಂದ್ಗಡೆ ಹೋಗಿ ಔಸಿ ನಿಂತ್ಕೋ. ತಕ್ಷಣ ಆಸಿನಿ ಹೋಗಿ ಹೊಲದತ್ರ ಇರುವ ಒಂದು ಮರದ ಹಿಂದೆ ಹೋಗಿ ನಿಂತ್ಲು. ವೆಣ್ಣಿಲನ್ನ ನೋಡಿ ದಿವಾಕರ್ ಅಲ್ಲಿಗೆ ಬಂದ. ಮಾತೆಲ್ಲ ಆಡಿದ ನಂತರ, ಏನು ನಿನ್ನ ಅಕ್ಕ ಆಸಿನಿ ಬರ್ಲಿಲ್ವಾ ವೆಣ್ಣಿಲಾ? ಬಾವಾ ಬರ್ಲಿಲ್ಲ ಬಾವಾ, ನನ್ ಜೊತೆ ಏನಾದ್ರೂ ಹೇಳ್ಬೇಕು ಅಂತ ಇದ್ದೀರಾ? ಅವಳೊಬ್ಳು ಮೆಂಟಲ್ ಕೇಸು, ಬಂಗಾರದಂತಹ ಅವಳಿಗೆ ವರ ಬರುತ್ತೆ ಬೇಡ ಅಂತ ಕೂರ್ತಾಳೆ. ಹೆಣ್ಮಕ್ಳು ಮನ್ಸಲ್ಲಿ ಒಬ್ಬನ್ನ ಇಟ್ಕೊಂಡು ಇನ್ನೊಬ್ಬನ್ ಜೊತೆ ಮದ್ವೆ ಆಗಲ್ಲ ಬಾವಾ.
ನಾನು ಅವಳನ್ನ ಮದ್ವೆಯಾಗಿ ಅವಳ ಕುತ್ತಿಗೆನ ಕುಯ್ಯೋದಿಲ್ಲ. ಯಾಕೆ ಗೊತ್ತಾ? ನನಗೆ ಅವಳಂದ್ರೆ ಅಷ್ಟೊಂದಿಷ್ಟ. ಹಾಗೆ ದಿವಾಕರ್ ಮಾತನ್ನು ಕೇಳಿ ಹಾಸಿನಿ ಕಣ್ಣೀರಾಕಿದ್ಲು. ಏನ್ ಬಾವ, ನಿಮ್ಗೆ ಗಿಲ್ಟಿ ಫೀಲಿಂಗಾ? ಅವಳು ಓದಿದಾಳೆ, ನೀವು ಓದಿಲ್ಲ ಅಷ್ಟೇ ತಾನೇ? ಆ, ನೀನು ಹೇಳುವ ಹಾಗೆ ಇದು ಕೂಡ ಒಂದು ಕಾರಣನೇ. ನನ್ನ ಓದಿಸ್ಬೇಕು ಅಂತ ನಮ್ ತಂದೆ ಸಾಲ ಮಾಡಿ ಅವರ ಭೂಮಿಯನ್ನೆಲ್ಲ ಕಳ್ಕೊಂಡ್ರು. ಇವಾಗ ಭೂಮಿಯನ್ನು ಕಳ್ಕೊಂಡ್ಮೇಲೆ ಈ ಗ್ರಾಮದಲ್ಲಿ ಒಬ್ಬ ಮನುಷ್ಯನಿಗೆ ಮರ್ಯಾದೆಯೇ ಇರೋದಿಲ್ಲ. ಹೀಗೆ ಮಾತಾಡ್ತಾ ಇರುವಾಗ ಹಾಸಿನಿ ಅವರ ಬಳಿ ಬಂದ್ಲು. ದಿವಾಕರ್ ಹಾಸಿನಿನ ನೋಡಿ ಮೌನವಾಗಿ ನಿಂತಿದ್ದ. ಹಲೋ ಬಾವಾ, ಏನ್ ಬಾವಾ, ನಾನು ಓದಿಲ್ಲ, ನೀವು ಓದಿದ್ದೀರಾ, ಇದೇ ತಾನೇ ನಿಮಗೆ ಆಗಿರುವ ಪ್ರಾಬ್ಲಮ್? ಯಾವಾಗ್ಲೂ ಒಂದು ಹುಡುಗಿ ತನಗೆ ಗಂಡನಾಗಿ ಬರುವವನು ಓದಿದಾನ ಚೆನ್ನಾಗಿದ್ದಾನ ಅಂತ ಆಲೋಚನೆ ಮಾಡಲ್ಲ, ತನಗೆ ಇಷ್ಟ ಆದವನ ಅಂತಾನೆ ಆಲೋಚನೆ ಮಾಡೋದು. ನನ್ ಮನ್ಸಿಗೆ ನೀನು ಇಷ್ಟ ಆಗಿದೀಯ, ನಾನು ಮದ್ವೆ ಆದ್ರೆ ನಿನ್ನನ್ನೇ ಮದ್ವೆಯಾಗೋದು. ಇಲ್ ನೋಡು, ಇಷ್ಟ ಇಲ್ದೆ ಸುಮ್ ಸುಮ್ನೆ ನನ್ ಜೊತೆ ಬಂದು ತಲೆ ತಿನ್ಬೇಡ. ನೀನು ಒಳ್ಳೆ ಹುಡುಗನ ನೋಡಿ ಮದ್ವೆಯಾಗು, ಎಲ್ಲರೂ ನಿನ್ನ ನೋಡಿ ಸಂತೋಷ ಪಡ್ತಾರೆ. ಎಲ್ರೂ ಸಂತೋಷ ಪಡ್ತಾರೋ ಇಲ್ವೋ, ನಾನ್ ಇನ್ನೊಬ್ಬನ ಮದ್ವೆ ಆದ್ರೆ ನೀನಂತೂ ಸಂತೋಷ ಪಡ್ತೀಯಾ? ಇಲ್ಲ ಕಣೆ ಚಿನ್ನ, ನೀನ್ ನನ್ ಮಾತ್ ಕೇಳೇ. ಹಾಗಾದ್ರೆ ನೀವು ಮೊದ್ಲು ನನ್ ಮಾತ್ ಕೇಳಿ ಬಾವಾ. ನೀವು ಕಳ್ಕೊಂಡಿರುವ ಭೂಮಿನ ನಿಮ್ ಕೈಗ್ ಸೇರಿಸ್ತೀನಿ, ಅದುವರೆಗೂ ನಾನು ಮದ್ವೆಯಾಗಲ್ಲ. ನಾನ್ ಕೊಟ್ಟ ಮಾತ್ನ ಹೇಗೆ ನೆರವೇರಿಸ್ತೀನಿ ನೋಡಿ. ಬಾವಾ, ನನ್ ಸಿಸ್ಟರ್ ಇಷ್ಟು ದೂರ ಕೇಳ್ತಾ ಇದ್ದಾಳಲ್ವಾ, ಅವಳಿಗೂ ಒಂದ್ ಚಾನ್ಸ್ ಕೊಡಿ. ಸರಿ ಆದ್ರೆ ನಿಮ್ ಜೊತೆ ಮದುವೆ, ಇಲ್ಲ ಅಂದ್ರೆ ಯಾರೋ ಫಾರಿನವನ್ ಜೊತೆ ಮದುವೆ. ಅದು ಹೇಗೆ ಸರಿಯಾಗುತ್ತೆ ಹಾಸಿನಿ? ಅಂತ ಪಂಟ ರೈತರು ನಮ್ ತಾತ ನಮ್ ತಂದೆ ಅವರಿಂದನೇ ಆಗಿಲ್ಲ. ನನ್ಗೆ ಅಲ್ಪ ಸ್ವಲ್ಪ ವ್ಯವಸಾಯ ಗೊತ್ತಿತ್ತು, ನನಗೆ ಆಗಿಲ್ಲ. ಇವಳಿಗೆ ಏನು ಗೊತ್ತಿಲ್ಲ, ಇವಳಿಗೆ ಹೆಂಗ್ ಸಾಧ್ಯ? ಬಾವಾ, ನನ್ ಮೇಲೆ ನಂಬಿಕೆ ಇಡಿ ಬಾವಾ, ನನಗೆ ಸ್ವಲ್ಪ ದಿನ ಟೈಮ್ ಕೊಡಿ. ನಿಮಗಿಂತ ನಾನು ವ್ಯವಸಾಯದಲ್ಲಿ ಒಳ್ಳೆ ಸಾಧನೆ ಮಾಡಿ ತೋರಿಸ್ತೀನಿ. ಇಲ್ಲ ಅಂದ್ರೆ ನೀವು ಹೇಳಿದ ಹಾಗೇನೆ ನಡೀಲಿ ಬಾವಾ. ಸುಧಾಕರ್ ತನ್ನ ಮನಸ್ಸೊಳಗೆ, ಹೇಗೋ ಇವಳು ಹೇಳಿದ ಹಾಗೆ ವ್ಯವಸಾಯ ಮಾಡಿ ಇವಳು ನನ್ನ ಮದ್ವೆ ಮಾಡ್ಕೊಳ್ಳಲ್ಲ, ನನ್ನ ಮದ್ವೆ ಮಾಡ್ಕೊಳ್ಳದೆ ಇವಳಿಗೆ ಬೇರೆಯವನ್ ಜೊತೆ ಮದ್ವೆ ಆದ್ರೆ ಇವಳ ಜೀವನ ಆದ್ರೂ ಚೆನ್ನಾಗಿರುತ್ತೆ ಹಾಗೆ ಅಂತ ಆಲೋಚನೆ ಮಾಡಿ ಸರಿ ಅಂತ ಹೇಳ್ದ. ಒಂದು ದಿನ ಹಾಸಿನಿ ಸುಧಾಕರ್ನ ಕರ್ಕೊಂಡು ಭದ್ರಯ್ಯನ ಬಳಿ ಬಂದ್ಲು. ಭದ್ರಯ್ಯನ ಹೊಲದಲ್ಲಿ ಇವಾಗ ದಿವಾಕರ್ ಕೆಲ್ಸ ಮಾಡ್ತಾ ಇರೋದು. ಹೀಗೆ ಭದ್ರಯ್ಯನ್ ಜೊತೆ ಐದು ತಿಂಗಳು ಆ ಜಾಗವನ್ನು ಬಾಡಿಗೆಗೆ ಕೇಳಿದ್ರು. ಅದಕ್ಕೆ ಭದ್ರಯ್ಯ ಒಪ್ಪಿಕೊಂಡ. ಸಾವಯವ ವ್ಯವಸಾಯ ಮಾಡ್ತೀಯಾ, ಒಳ್ಳೇದೇ. ಆಯುರ್ವೇದ ಕೂಡ ಒಳ್ಳೇದೇ. ಆದ್ರೆ ಅಲೋಪತಿನ ಯಾರಮ್ಮ ಇಷ್ಟಪಡ್ತಾರೆ? ಬ್ಲೆಸ್ ಮಾಡಿ ತಾತಯ್ಯ, ನಾವು ವಿಜಯವನ್ನು ಸಾಧಿಸ್ತೀವಿ. ಹಾ ಸರಿ ಸರಿ, ಮಾಡಿ ಮಾಡಿ. ಹಾಗೆ ಹೇಳಿದಾಗ ದಿವಾಕರ್, ಹಾಸಿನಿ, ವೆಣ್ಣಿಲ ಮೂರು ಜನ ಮನೆಗೆ ಬಂದ್ರು. ಈ ತೀರ್ಮಾನವನ್ನು ನೀನು ಯಾಕೆ ಮಾಡ್ದೆ ಅಂತ ನನಗ್ ಗೊತ್ತಿಲ್ಲ. ನಾನು ನಮ್ ತಂದೆ ಇಬ್ರು ಕೂಡ ವ್ಯವಸಾಯ ಮಾಡಿದೀವಿ, ನಮ್ಮಿಂದನೇ ಸಾಧ್ಯ ಆಗಿಲ್ಲ. ಹೊಟ್ಟೆ ತುಂಬಿಸ್ಕೊಳ್ಳಕ್ಕೆ ನಮಗೆ ಲಾಭ ಬಂತೆ ಹೊರತು ಲಕ್ಷಗಟ್ಲೆ ನಮಗೆ ಲಾಭ ಯಾವತ್ತೂ ಬರ್ಲಿಲ್ಲ. ಕೆಲವೊಂದು ಸಲ ಅತಿವೃಷ್ಟಿ, ಇನ್ನು ಕೆಲವು ಸಲ ಅನಾವೃಷ್ಟಿ, ಲಾಭ ನಷ್ಟ. ಅದರ ಜೊತೆ ನಮ್ಮತ್ರ ಕೆಲಸ ಮಾಡುವ ಕೂಲಿ ಜನರಿಗೆ ಸಂಬಳ ಕೂಡ ಕೊಡ್ಬೇಕು. ನಾವು ತುಂಬಾ ಅನುಭವ ಪಟ್ಟಿದ್ದೀವಿ.
ಬಾವ, ನನಗೆ ಎಲ್ಲನೂ ಗೊತ್ತು. ಈ ಭೂಮಾತಾಯಿ ನಮಗೆ ಯಾವಾಗ್ಲೂ ದ್ರೋಹ ಮಾಡಲ್ಲ. ನಾವು ರಾಸಾಯನಿಕ ಗೊಬ್ಬರವನ್ನು ಉಪಯೋಗ ಮಾಡಿ ಅವತ್ತು ಎಲ್ಲ ಕಳ್ಕೊಂಡು, ನಾನು ಓದಿದ ವಿದ್ಯಾಭ್ಯಾಸ, ನನ್ನ ನಂಬಿಕೆ ಎಲ್ಲನೂ ನಮ್ಮನ್ನ ಹತ್ತಿರ ಸೇರಿಸುತ್ತೆ ಅಂತ ನಾನ್ ನಂಬ್ತಾ ಇದ್ದೀನಿ. ಹೀಗೆ ಲ್ಯಾಪ್ಟಾಪ್ನ ಓಪನ್ ಮಾಡಿ ಅತ್ತೆ ಸೌಭಾಗ್ಯನಿಗೂ ಬಾವ ದಿವಾಕರನಿಗೂ ತನ್ನ ವ್ಯವಸಾಯದ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಲು. ಇಷ್ಟು ವರ್ಷ ವ್ಯವಸಾಯ ಮಾಡುವಾಗ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸಿ ನಾವು ವ್ಯವಸಾಯ ಮಾಡಿದ್ರಿಂದ ನಮಗೆ ಗೊತ್ತಿಲ್ಲದೆ ರಾಸಾಯನಿಕ ವಸ್ತುಗಳು ನಮ್ಮ ದೇಹದ ಮೇಲೆ ಹಾನಿಯನ್ನುಂಟು ಮಾಡಿದೆ. ನೈಸರ್ಗಿಕವಾಗಿ ನಾವು ವ್ಯವಸಾಯ ಮಾಡಿದ್ರೆ ಅದು ನಮ್ಮ ಆರೋಗ್ಯಕ್ಕೂ ಒಳ್ಳೇದೇ ಮಾಡುತ್ತೆ. ಶುಗರ್ ಅಂತಹ ಅನಾರೋಗ್ಯಗಳು ಯಾವತ್ತೂ ಬರೋದಿಲ್ಲ. ಹಾಗೆ ಬಂದ್ರೂ ಕೂಡ ಅದು ಆರೋಗ್ಯ ರಕ್ಷಣೆಗೆ ಸರಿಯಾಗುತ್ತೆ. ಇದನ್ನೆಲ್ಲ ಮಾರ್ಕೆಟಿಂಗ್ ಸ್ಟ್ರಾಟಜಿಯಲ್ಲಿ ಇದೆಲ್ಲವನ್ನು ಕೂಡ ನಾವು ಅನುಸರಣೆ ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಅಂದ್ರೆ ಹಸುವಿನ ಗೊಬ್ಬರ, ಅಂದ್ರೆ ಹಸುವಿನ ಸಗಣಿ, ಆಮೇಲೆ ಅದರ ಮೂತ್ರ, ಇದನ್ನೆಲ್ಲ ನಾವು ವ್ಯವಸಾಯಕ್ಕೆ ಉಪಯೋಗ ಮಾಡಿದ್ರೆ ಇದನ್ನು ನಾವು ಹೇಗೆ ಸಮಯಕ್ಕೆ ಸರಿಯಾಗಿ ಮಾಡೋದು ಅಂತ ಗೊತ್ತಿರ್ಬೇಕಲ್ವಾ? ಬಾವ, ಇದನ್ನೆಲ್ಲ ಮಾಡಿದ್ರೆ ನಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. All the best, go ahead. ಮರುದಿನ ಭದ್ರಯ್ಯನ್ ಜೊತೆ ಐದು ತಿಂಗಳು ಆ ಭೂಮಿಯನ್ನು ಬಾಡಿಗೆಗೆ ತೆಗೆದುಕೊಂಡ ಹಾಗೆ ಅಗ್ರಿಮೆಂಟ್ ಹಾಕಿದ್ಲು. ಒಂದು ಡೈರಿ ಫಾರ್ಮಿಂದ ಹಸುವಿನ ಗೊಬ್ಬರವನ್ನು ತರುವಂತಹ ಕೆಲಸವನ್ನು ದಿವಾಕರಿಗೆ ಬಿಟ್ಟು ಅದನ್ನು ಹೇಗೆ ತಯಾರು ಮಾಡುವ ಕೆಲಸವನ್ನು ಅವಳೇ ಒಪ್ಕೊಂಡ್ಲು. ತಂಗಿಯಾದ ವೆಣ್ಣಿಲನ ಸಹಾಯದಿಂದ ಯಾವ್ಯಾವ ಹಣ್ಣುಗಳನ್ನು ನಾವು ಬೆಳೆಸ್ಬೇಕು ಅಂತ ಎಲ್ಲವನ್ನೂ ತೆಗೆದುಕೊಂಡು ಹಣ್ಣುಗಳ ಬಿತ್ತನೆ ಮಾಡಿದ್ಲು. ಎರಡು ದಿನದಲ್ಲೇ ಆನ್ಲೈನ್ ಸಪ್ಲೈ ಆಯಿತು. ಹೀಗೆ ಸ್ವಲ್ಪ ಭೂಮಿಯಲ್ಲಿ ಹಣ್ಣುಗಳ ಬಿತ್ತನೆ ಮಾಡಿದ್ಲು. ಅದನ್ನು ನೋಡಿದ ಹಾಸಿನಿ, ಸುರಕ್ಷಿತವಾದ ಆರೋಗ್ಯಕ್ಕೆ ಫ್ರೆಶ್ ಆಗಿರುವ ಹಣ್ಣುಗಳು ಹಾಗೆ ಫ್ರೆಶ್ ಆಗಿರುವ ತರಕಾರಿಗಳನ್ನು ಉಪಯೋಗ ಮಾಡಬೇಕು ಅಂತ ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡು. ಓಕೆ ಸಿಸ್ಟರ್, ಹಾಗೆ ಅಂತ ಹೇಳಿ ವೆಣ್ಣಿಲಾ ಕೆಲಸವನ್ನು ಆರಂಭಿಸಿದ್ಲು. ಹಾಸಿನಿ ದಿವಾಕರ್ ಹೋಗಿ ಅವರ ಕೆಲಸಕ್ಕೋಸ್ಕರ ಬ್ಯಾಂಕ್ ಮ್ಯಾನೇಜರ್ನ ನೋಡಿದ್ರು. ಮ್ಯಾನೇಜರ್ ಹಾಸಿನಿ ಇಂಡಸ್ಟ್ರಿಯನ್ನು ಗಮನಿಸಿದ್ರು. ಹಾಸಿನಿ ಅವರಿಗೆ ಲ್ಯಾಪ್ಟಾಪ್ ಅನ್ನು ತಂದು ಡೆಮೋ ಕೂಡ ತೋರಿಸಿದ್ಲು. ಅದಕ್ಕೆ ಮ್ಯಾನೇಜರ್ ಕೂಡ ಒಪ್ಪಿಕೊಂಡ್ರು. ಬ್ಯಾಂಕಿನ ಸಹಾಯದಿಂದ ಸ್ವಲ್ಪ ತರಕಾರಿ ಬಿತ್ತನೆ ಬೀಜಗಳನ್ನು ಕೂಡ ತರಲು ಅವಳೇ ಒಪ್ಪಿಕೊಂಡ್ಲು. ಹೀಗೆ ದಿನದಲ್ಲಿ ಇಪ್ಪತ್ತು ಗಂಟೆಗಳ ಕಾಲ ಕೆಲಸವನ್ನೇ ಮುಂದುವರಿಸಿದ್ರು. ಕಾಲ ಹೀಗೆ ಮುಂದಕ್ಕೆ ಬೇಗನೆ ಹೋಯಿತು. ಒಂದು ದಿನ ಭದ್ರಯ್ಯನ ಬಳಿ ಹಾಸಿನಿ ದಿವಾಕರ್ ಬಂದ್ರು. ಹೇಳಿದ ಮಾತನ್ನು ಉಳ್ಸ್ಕೊಂಡಿದ್ಯಮ್ಮ? ನಾನ್ ನನ್ ಕನ್ಸನ್ನು ನೆರವೇರಿಸುವುದು ನಿಮ್ಮ ಕೈಯಲ್ಲೇ ಇದೆ ತಾತ. ಹೀಗೆ ಬ್ಲ್ಯಾಂಕ್ ಚೆಕ್ ಅನ್ನು ಕೊಟ್ಲು ಹಾಸಿನಿ. ತಾತಯ್ಯ, ನಮ್ಮ ಹೊಲವನ್ನು ನಮಗೆ ಕೊಟ್ಬಿಡಿ, ಅದಕ್ಕೆ ಬೆಲೆ ಕಟ್ಟಲು ನನ್ನಿಂದ ಸಾಧ್ಯವಿಲ್ಲ. ನಮ್ ತಾತ, ನಮ್ ಮಾವ, ನಮ್ ಬಾವ ಬೆವರು ಸುರಿಸಿದ ಭೂಮಿಯದು. ಎಷ್ಟೋ ಕಾಲ ಕಾಲದಿಂದ ಆ ಭೂಮಿಯಲ್ಲಿ ಇವರೇ ವ್ಯವಸಾಯವನ್ನು ಮಾಡ್ತಾ ಇದ್ದಾರೆ. ಅದನ್ನ ನಿಮ್ಗೆ ಸಾಲದ ಹೊರೆ ತಾಳಲಾರದೆ ನಿಮ್ಗೆ ಮಾರಿದ್ದಾರೆ. ನೀವು ಅನುಮತಿ ಕೊಟ್ರೆ ಮತ್ತೆ ಆ ಭೂಮಿಗೆ ನಮ್ಮ ಮಾವನೇ ಯಜಮಾನನಾಗ್ತಾರೆ. ರೌದ್ರಯ್ಯ ಒಳಗೆ ಹೋಗಿ ಸ್ವಲ್ಪ ಸಮಯದ ನಂತರ ಹೊಲದ ಕಾಗದವನ್ನು ತೆಗೆದುಕೊಂಡು ಬಂದು, ನಿಮ್ಮ ಹೊಲದ ಕಾಗದವನ್ನು ನಿಮಗೆ ತಿರುಗಿಸಿಕೊಡ್ತಾ ಇದ್ದೀನಿ ದಿವಾಕರ್, ಹಾಸಿನಿ ನಿನ್ ಮನೆಯ ದೀಪ ಕಣೋ ಹೇಳಿದಾಗ ಸಂತೋಷದಿಂದ ಹಾಸಿನಿ ದಿವಾಕರ್ ಮನೆಗೆ ಬಂದ್ರು.
ಸೌಭಾಗ್ಯ ಹೊಲದ ಕಾಗದವನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಅತ್ತೇ, ಬಾವನ್ ಜೊತೆ ನನ್ ಮದ್ವೆ ಯಾವಾಗ? ಇದು ಮಳೆಕಾಲ ಅಲ್ವಾ ಹಾಸಿನಿ, ಮಳೆಕಾಲದಲ್ಲಿ ಮದ್ವೆ ಮಾಡ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಮಳೆಕಾಲ ಮುಗಿದ ನಂತರ ನೀವಿಬ್ರು ಮದ್ವೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಅತ್ತೆ, ಇಷ್ಟು ದಿನ ನಾನ್ ತಡ್ಕೊಂಡೆ, ಇನ್ ಮುಂದೆ ತಡ್ಕೊಳ್ಳೋದಿಲ್ಲ. ಮಳೆ ಬಂದ್ರು ಬಿಸಿಲು ಬಂದ್ರು ನನ್ ಬಾವನ್ ಜೊತೆ ನನ್ ಮದ್ವೆನೇ. ಸರಿ ಅಮ್ಮ, ಆಮೇಲೆ ನಿನ್ನಿಷ್ಟ. ಹೀಗೆ ಸೌಭಾಗ್ಯ ಒಂದು ದಿನ ಹಾಸಿನಿಗೂ ದಿವಾಕರನಿಗೂ ಮದುವೆ ನಿಶ್ಚಯ ಮಾಡಿದ್ರು. ಆ ದಿನ ಜೋರಾಗಿ ಮಳೆ ಬರ್ತಾ ಇತ್ತು. ಮದುವೆಗೆ ಬಂದ ಸಂಬಂಧಿಕರೆಲ್ಲ ಮಳೆಗೆ ಓಡಿ ಹೋದ್ರು. ಆದರೆ ಹಾಸಿನಿ ಮಾತ್ರ ತನ್ನ ಭಾವನನ್ನು ಬಿಡದೆ ಮದುವೆಯನ್ನು ಮಾಡ್ಕೊಂಡು ಸಂತೋಷವಾಗಿದ್ಲು. ಅಮ್ಮ ಸುಧಾ, ವಾಣಿ, ನಿಮಗೋಸ್ಕರ ಏನ್ ತಗೊಂಬಂದಿದ್ದೀನಿ ನೋಡಿ. ಹಾಗೆ ಅಂತ ಗಿರಿ ತನ್ನ ಹೆಣ್ಣು ಮಕ್ಕಳಿಗೋಸ್ಕರ ತಂದಂತಹ ಬಟ್ಟೆನ ಬಾಕ್ಸಲ್ಲಿ ಹಾಕಿ ಕೊಟ್ರು. ನಮ್ಮ ಊರಲ್ಲಿ ಇವಾಗ ಹಬ್ಬ ಬರ್ತಾ ಇದೆ ಅಲ್ವಾ, ಆ ಹಬ್ಬಕ್ಕೆ ನೀವಿಬ್ರು ಈ ಬಟ್ಟೆನ ಹಾಕೋಬೇಕು, ಸರಿನಾ? ಆ ಸರಿಯಪ್ಪ, ಬೇಗ ಕೊಡಿ. ಹೀಗೆ ಸಣ್ಣ ಮಗಳಾದ ವಾಣಿ ತುಂಬಾ ಆತುರದಿಂದ ಕೇಳಿದ್ಲು. ಆಗ ಗಿರಿ, ವಾಣಿ ಇರಮ್ಮ, ಮೊದ್ಲು ಈ ಬಟ್ಟೆ ಅಕ್ಕನಿಗೆ, ಇದೋ ಈ ಬಟ್ಟೆ ನಿನಗೆ. ಹಾಗೆ ಅಂತ ಗಿರಿ ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ಬಟ್ಟೆಯನ್ನು ಕೊಟ್ಟ. ಆಗ ಸಣ್ಣ ಮಗಳಾದ ವಾಣಿ ಆ ಬಟ್ಟೆಯನ್ನು ತೆಗೆದು ನೋಡ್ಬೇಕು ಅಂದಾಗ ಗಿರಿ, ಅಮ್ಮ ವಾಣಿ, ನಾನು ಮೊದ್ಲೇ ಹೇಳಿದೀನಲ್ವಾ, ಇವಾಗ ಇದರಲ್ಲಿ ಯಾವ ಬಟ್ಟೆ ಇದೆ ಅಂತ ಯಾರೂ ಕೂಡ ನೋಡ್ಬಾರ್ದು, ಇದನ್ನ ತಗೊಂಡೋಗಿ ತೆಗ್ದಿಡಿ. ಅಯ್ಯೋ ಅಪ್ಪ, ತಂಗಿ ಪಾಪ ನೋಡ್ಬೇಕು ಅನ್ಕೊಂಡಿದ್ದಾಳಲ್ವಾ, ಇನ್ನು ಎರಡು ದಿನದಲ್ಲಿ ಹಬ್ಬ ಬರುತ್ತೆ, ಆವಾಗ ನಾವು ನೋಡಲ್ವಾ? ಅಮ್ಮ ಸುಧಾ, ತಂದೆ ಹೇಳ್ತಾ ಇದ್ದೀನಿ ಅಂದ್ರೆ ಅದ್ರ ಹಿಂದೆ ಏನಾದ್ರೂ ಒಂದು ಬಲವಾದ ಕಾರಣ ಇರುತ್ತೆ ಅಲ್ವಾ? ಆ ಸರಿಯಪ್ಪ, ನೀವು ಹೇಳಿದ ಹಾಗೆ ಇದರಲ್ಲಿ ಯಾವ ಬಟ್ಟೆ ಇದೆ ಅಂತ ನಾವಿವಾಗ ನೋಡಲ್ಲ. ಆದ್ರೆ ವಾಣಿಗೆ ಮಾತ್ರ ತನ್ನ ಬಾಕ್ಸಲ್ಲಿ ಯಾವ ರೀತಿ ಬಟ್ಟೆ ಇದೆ ಅಂತ ನೋಡ್ಬೇಕು ಅಂತ ಆತ್ರ ಇತ್ತು. ಅವಳು ಅವಳ ಬಾಕ್ಸನ್ನು ತೆಗ್ದಿಟ್ರು ಕೂಡ ಅದೇ ಯೋಚನೆ ಮಾಡ್ತಾ ಕೂತಿದ್ಲು. ಅಪ್ಪ ಯಾಕೆ ಡ್ರೆಸ್ನ ತಂದು ನನ್ ಕೈಲಿ ಕೊಟ್ಬಿಟ್ಟು ನೋಡ್ಬಾರ್ದು ಅಂತ ಹೇಳಿದ್ರು? ನಿಜವಾಗ್ಲೂ ಅದ್ರಲ್ಲಿ ಡ್ರೆಸ್ ಇದೆಯಾ ಅಥವಾ ನನಗಿಂತ ಅಕ್ಕನಿಗೆ ಚೆನ್ನಾಗಿರುವ ಡ್ರೆಸ್ಸಾ? ತಂದೆಗೆ ಅಕ್ಕ ಅಂದ್ರೆ ತುಂಬಾ ಇಷ್ಟ, ಅದರಿಂದ ನನ್ಕಿಂತ ಅಕ್ಕನಿಗೇನೆ ತಂದೆ ತುಂಬಾ ಚೆನ್ನಾಗಿರುವ ಬಟ್ಟೆನ ತಂದಿರ್ಬೇಕು ಅನ್ಸುತ್ತೆ. ಹೀಗೆ ವಾಣಿ ತಲೆಯಲ್ಲಿ ಅದೇ ಯೋಚನೆನೇ ಇತ್ತು. ವಾಣಿ ನಿದ್ರೆ ಮಾಡುವಾಗನೂ ಅದೇ ಯೋಚನೆ ಮಾಡ್ತಿದ್ಲು. ತಂದೆ ಅಕ್ಕನಿಗೆ ಒಳ್ಳೆ ಬಟ್ಟೆ ತಂದಿರ್ಬೇಕು, ಅದಕ್ಕೇನೆ ಆ ಬಟ್ಟೆನ ನೋಡ್ಬೇಡ ಅಂತ ಹೇಳಿದ್ರು. ಹಾಗೆ ಮನ್ಸಲ್ಲಿ ತಿಳ್ಕೊಂಡು ವಾಣಿ ಎಲ್ಲರೂ ನಿದ್ರೆ ಮಾಡ್ತಾ ಇರುವಾಗ ತನ್ನ ಅಕ್ಕ ತೆಗ್ದಿಟ್ಟ ಬಾಕ್ಸ್ ಜಾಗದಲ್ಲಿ ಅವಳ ಬಾಕ್ಸ್ ಇರುವ ಬಟ್ಟೆಯನ್ನು ಇಟ್ಬಿಟ್ಟು ಅಕ್ಕನ ಬಾಕ್ಸನ್ನು ತೆಗೆದುಕೊಂಡು ಬಂದ್ಲು. ಈ ದಿನ ಹಬ್ಬ ಅಲ್ವಾ, ನೀವು ಹೋಗಿ ನಿಮ್ಮ ಬಟ್ಟೆಯನ್ನು ಹಾಕೊಂಡ್ ಬನ್ನಿ. ಸರಿಯಪ್ಪ. ಇಬ್ಬರು ಅಕ್ಕ ತಂಗಿಯರು ಹೋಗಿ ಅವರು ತಂದೆ ಕೊಟ್ಟಂತಹ ಬಟ್ಟೆನ ಹಾಕೊಂಬಂದ್ರು. ಇಬ್ಬರು ಒಬ್ಬರಿಗೊಬ್ಬರು ನೋಡಿಕೊಂಡ್ರು, ಅವರ ತಂದೆನೂ ನೋಡಿದ್ರು.
ಅಪ್ಪ, ಈ ಬಟ್ಟೆ ನನಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅಂತ ಸುಧಾ ತನ್ನ ತಂಗಿಯಾದ ವಾಣಿಯನ್ನು ನೋಡಿ, ವಾಣಿ, ನಿನ್ನ ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ. ಆದ್ರೆ ವಾಣಿ ತನ್ನ ಅಕ್ಕನ ಬಟ್ಟೆಯನ್ನು ತನ್ನ ಬಟ್ಟೆಯನ್ನು ನೋಡ್ತಾನೇ ಇದ್ಲು. ಗಿರಿಗೆ ವಿಷಯ ಅರ್ಥವಾಯಿತು. ವಾಣಿಯನ್ನು ತನ್ನ ಕಡೆಗೆ ಕರೆದು, ವಾಣಿ, ನಾನ್ ನಿನ್ಗೆ ಎಷ್ಟು ಸಲ ಹೇಳಿದೀನಿ, ನನಗೆ ನೀನು ಎಷ್ಟು ಮುಖ್ಯನೋ ಅಷ್ಟೇ ನಿನ್ನ ಅಕ್ಕ ಕೂಡ ಮುಖ್ಯ ಅಂತ. ಹೀಗೆ ಅಕ್ಕನ ವಸ್ತುವನ್ನು ಕಳ್ಳತನ ಮಾಡೋದು ಒಳ್ಳೇದಲ್ಲ. ಅಮ್ಮನಿಗೂ ಅಕ್ಕನಿಗೂ ನೀನಂದ್ರೆ ತುಂಬಾ ಇಷ್ಟ. ಹಾಗೆ ಅಂತ ಅವಳ ಮೇಲೆ ಇಟ್ಟಿರುವ ಪ್ರೀತಿಯನ್ನು ವಿವರವಾಗಿ ಹೇಳಿದ. ನೀವಿಬ್ರು ಹೋಗಿ ನಿಮ್ಮ ಫ್ರೆಂಡ್ಸ್ ಜೊತೆ ಆಟಾಡಿ. ಹೀಗೆ ಇಬ್ಬರು ಅಕ್ಕ ತಂಗಿಯರು ಮನೆಯಿಂದ ಹೊರಗಡೆ ಓಡಿ ಬಂದ್ರು. ಆಗ ಗಂಡ ಹೆಂಡತಿ ಇಬ್ಬರು, ಏನ್ರಿ ನೀವು ಅವತ್ತು ಬಟ್ಟೆ ತಂದಾಗನೇ ಎರಡು ಬಟ್ಟೆಯನ್ನು ಮುಂದೆ ಇಟ್ಟು ಯಾರಿಗೆ ಯಾವ ಬಟ್ಟೆ ಬೇಕು ಅಂತ ಕೇಳಿರ್ಬೋದಲ್ವಾ? ಸುಶೀಲಾ, ನಾವು ಸಣ್ಣ ವಯಸ್ಸಿನಿಂದ ಇಬ್ಬರು ಮಕ್ಕಳನ್ನು ನೋಡ್ತಾ ಇದ್ದೀವಿ. ವಾಣಿಗೆ ಸುಧಾ ಅಂದ್ರೆ ಹೊಟ್ಟೆ ಕಿಚ್ಚು. ನಾವು ಸುಧಾನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಿ ಅಂತ ವಾಣಿ ತಿಳ್ಕೊಂಡಿದ್ದಾಳೆ. ನಾನು ವಾಣಿ ಹೀಗೇನೆ ಮಾಡ್ತಾಳೆ ಅಂತ ಗೊತ್ತಿದ್ದೆ ಸುಧನಿಗೆ ತಂದಿರುವ ಬಟ್ಟೆಯನ್ನು ವಾಣಿಗೂ, ವಾಣಿಗೆ ತಂದಿರುವ ಬಟ್ಟೆಯನ್ನು ಸುಧನಿಗೂ ಕೊಟ್ಟೆ. ನಮ್ಮ ಸಣ್ಣ ಮಗಳು ಹೀಗೇನೆ ಮಾಡ್ತಾ ಇದ್ರೆ ಮುಂದಿನ ಜೀವನ ತುಂಬಾ ಕಷ್ಟ. ಅದಕ್ಕೇನೆ ಇವಾಗಿಂದ ಅವಳನ್ನು ಬದಲಾಯಿಸ್ಬೇಕು ಅಂತ ಹೀಗೆ ಮಾಡ್ತಾ ಇದ್ದೀನಿ. ಹೀಗೆ ವಿವರವಾಗಿ ಹೇಳಿದ ಗಿರಿ. ಗಿರಿ ಎಷ್ಟು ಬದಲಾಯಿಸಲು ನೋಡಿದ್ರೂ ಕೂಡ ವಾಣಿ ಮಾತ್ರ ಬದಲಾಗಲೇ ಇಲ್ಲ. ವಾಣಿಯಲ್ಲಿ ಬದಲಾವಣೆ ಬಾರದಿರುವ ಕಾರಣ ಗಿರಿ ತುಂಬಾನೇ ಚಿಂತೆ ಮಾಡ್ದ. ಅಪ್ಪ, ನೀವು ತಂಗಿ ವಿಷಯದಲ್ಲಿ ಏನು ಆಲೋಚನೆ ಮಾಡ್ಬೇಡಿ, ನನ್ ತಂಗಿನ ಭದ್ರವಾಗಿ ನೋಡ್ಕೋತೀನಿ. ಅದಲ್ಲಮ್ಮ ಸುಧಾ, ನಿನ್ ತಂಗಿ ಹೀಗೆ ಇರುವುದರಿಂದ ಭವಿಷ್ಯದಲ್ಲಿ ನಿನಗೆ ಯಾವ ರೀತಿಯ ತೊಂದರೆಯನ್ನು ತಂದ್ಬಿಡ್ತಾಳೋ ಅಂತ ಚಿಂತೆಯಾಗ್ತಿದೆ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಒಂದು ದಿನ ಗಿರಿ ಸುಶೀಲನ ಬಳಿ ಬಂದು, ಸುಶೀಲಾ, ನಾನು ನಮ್ಮ ಇಬ್ಬರ ಹೆಣ್ಣು ಮಕ್ಕಳಿಗೆ ಮದುವೆ ಸಂಬಂಧನ ನೋಡ್ತಾ ಇದ್ದೀನಿ. ಅವರಿಬ್ಬರಿಗೂ ಒಂದೇ ಮಂಟಪದಲ್ಲಿ ಮದುವೆ ಮಾಡೋಣ ಅಂತ ಇದ್ದೀನಿ. ಹೀಗೆ ತುಂಬಾ ಬೇಜಾರಿಂದ ಹೇಳಿದ. ಆಗ ಸುಶೀಲಾ, ಏನ್ರಿ ನೀವು ಇಷ್ಟು ಒಳ್ಳೆ ವಿಚಾರವನ್ನು ಇಷ್ಟೊಂದು ಬೇಜಾರಾಗಿ ಹೇಳ್ತಿದ್ದೀರಾ ಯಾಕೆ? ಸುಶೀಲಾ, ನನಗೆ ಚಿಂತೆ ಎಲ್ಲಾನು ವಾಣಿ ಬಗ್ಗೆನೆ. ಎಲ್ಲಿ ಅಕ್ಕನಿಗೆ ನೋಡಿದ ಹುಡುಗನೇ ನನಗೆ ಬೇಕು ಅಂತ, ಅಕ್ಕ ಹುಡುಗನೇ ಚೆನ್ನಾಗಿದ್ದಾನೆ ಅಂತ ಎಲ್ಲಿ ಕೇಳ್ಬಿಡ್ತಾಳೋ ಅಂತಾನೆ ಚಿಂತೆಯಾಗ್ತಾ ಇದೆ. ರೀ, ಹಾಗೆಲ್ಲ ಏನೂ ಆಗೋದಿಲ್ಲ. ನೀವ್ಯಾಕೆ ಅಷ್ಟು ಜೋರಾಗಿ ಆಲೋಚನೆ ಮಾಡ್ತಾ ಇದ್ದೀರಾ? ಒಂದ್ ಕೆಲ್ಸ ಮಾಡೋಣ, ಒಂದೇ ಮನೆಯ ಹುಡುಗರನ್ನು ಇಬ್ಬರಿಗೆ ಮದ್ವೆ ಮಾಡ್ಸೋಣ. ಅದು ಕೂಡ ಕಷ್ಟನೇ. ಇದಕ್ಕೆ ನನ್ ಜೊತೆ ಒಂದು ಪರಿಹಾರ ಇದೆ, ಅದ್ನ ಕೂಡ ಒಂದ್ಸಲ ಪ್ರಯತ್ನ ಮಾಡಿ ನೋಡೋಣ. ನಮ್ಮ ಊರಿನ ಉತ್ತರ ದಿಕ್ಕಿನಲ್ಲಿ ಒಬ್ಬರು ಮಹರ್ಷಿ ಇದ್ದಾರೆ. ಅವರೇ ನಮ್ಮ ವಾಣಿಗೆ ಸರಿಯಾದ ಬುದ್ಧಿಯನ್ನು ಕಲಿಸ್ತಾರೆ. ನಾಳೆನೇ ನಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನು ಅವರ ಬಳಿ ಕರ್ಕೊಂಡೋಗ್ತೀನಿ. ಹೀಗೆ ಗಿರಿ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದು, ನಿಮ್ಮ ಇಬ್ಬರಿಗೂ ನಾನು ಮದುವೆ ಮಾಡ್ಬೇಕು ಅಂತ ಇದ್ದೀನಿ. ಆದ್ರೆ ನಮ್ಮ ಮದುವೆ ಶಾಸ್ತ್ರದ ಪ್ರಕಾರ ಮದುವೆಯಾಗುವ ಹೆಣ್ಣು ಮಕ್ಕಳು ನಮ್ಮ ಪೂರ್ವ ದಿಕ್ಕಿನಲ್ಲಿರುವ ಅಗರ್ವ ಎನ್ನುವ ಋಷಿಯನ್ನು ಹೋಗಿ ನೋಡಬೇಕು. ಅದು ಕೂಡ ಮದುವೆಯಾಗುವ ಹೆಣ್ಣು ಮಕ್ಕಳೇ ಹೋಗಿ ನೋಡಬೇಕು. ಹಾಗೆ ಹೇಳಿ ಅವರನ್ನು ಅಥರ್ವ ಮಹರ್ಷಿ ಬಳಿ ಕಳಿಸಿದ್ರು.
ಸುಧಾ ಮಹರ್ಷಿಯನ್ನು ನೋಡಿದ ತಕ್ಷಣ ನಮಸ್ಕಾರವನ್ನು ಮಾಡಿದ್ಲು. ಅಕ್ಕಳನ್ನು ನೋಡಿದ ತಕ್ಷಣ ವಾಣಿ ಕೂಡ ಸಾಷ್ಟಾಂಗ ನಮಸ್ಕಾರ ಮಾಡಿದ್ಲು. ಅದನ್ನು ನೋಡಿ ಮಹರ್ಷಿ ವಾಣಿಯ ಸಮಸ್ಯೆ ಏನು ಅಂತ ತಿಳ್ಕೊಂಡ್ರು. ನೀವು ಇಬ್ಬರು ಇನ್ನು ಮೂರು ದಿನ ನನ್ನ ಜೊತೆನೇ ಇದ್ದು ನನಗೆ ಆಶ್ರಮದಲ್ಲಿ ಸಹಾಯವನ್ನು ಮಾಡಬೇಕು. ಸರಿ ಸ್ವಾಮೀಜಿ. ಹೀಗೆ ಅವರು ಅಲ್ಲೇ ಇದ್ದು ಮೂರು ದಿನ ಮಹರ್ಷಿಗಳಿಗೆ ಆಶ್ರಮದಲ್ಲಿ ಸಹಾಯ ಮಾಡಿದ್ರು. ಹೀಗೆ ಮೂರು ದಿನ ಕಳೆಯಿತು. ಅಮ್ಮ ಸುಧಾ, ವಾಣಿ, ನೀವು ಬಂದಂತಹ ಕೆಲಸ ಮುಗಿಯಿತು. ನೀವು ಮೂರು ದಿನ ಇಲ್ಲಿ ಇದ್ದು ಸಹಾಯ ಮಾಡಿದ್ದಕ್ಕೆ ನಿಮಗೆ ಒಂದು ಕಾಣಿಕೆ ಕೊಡ್ತೀನಿ. ಹಾಗೆ ಹೇಳಿ ಅವರಿಗೆ ಒಂದು ಬಹುಮಾನವನ್ನು ಕೊಟ್ರು. ಇದನ್ನು ನೀವು ಮದುವೆಯಾಗುವ ದಿನ ನಿಮ್ಮ ಬಟ್ಟೆ ಮೇಲೆ ಚೆಲ್ಲಿಕೊಂಡ್ರೆ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ. ಆ ಮಾತನ್ನು ಮಹರ್ಷಿ ಹೇಳಿದಾಗ ಅವರಿಬ್ಬರು ತುಂಬಾ ಸಂತೋಷಪಟ್ಟು ಅವರ ಮನೆಗೆ ಹಿಂತಿರುಗಿದ್ರು. ಹೀಗೆ ಅದೇ ವಿಷಯದ ಬಗ್ಗೆ ತನ್ನ ತಂದೆ ತಾಯಿ ಜೊತೆ ಹೇಳಿದ್ರು ಹೆಣ್ಮಕ್ಳು. ಹೀಗೆ ಸ್ವಲ್ಪ ದಿನಗಳ ನಂತರ ಒಂದೇ ಮನೆಯ ಹುಡುಗರನ್ನು ನೋಡಿ ಇಬ್ಬರಿಗೂ ವಿವಾಹವನ್ನು ಮಾಡಿದ್ರು. ಮದುವೆ ದಿನ ಕೂಡ ಬಂತು. ಮಹರ್ಷಿಗಳು ಕೊಟ್ಟಂತಹ ಕಾಣಿಕೆಯನ್ನು ಬಟ್ಟೆ ಮೇಲೆ ಇಬ್ಬರು ಅಕ್ಕ ತಂಗಿಯರು ಚೆಲ್ಲಿಕೊಂಡ್ರು. ತಕ್ಷಣ ತಂಗಿಯ ಬಟ್ಟೆ ಬೆಳ್ಳಿಯ ಬಟ್ಟೆಯಾಗಿ ಬದಲಾಯಿತು. ಆಹಾ, ಏನಿದು ವಿಚಿತ್ರ! ನನ್ನ ಬಟ್ಟೆ ಬೆಳ್ಳಿಯ ಬಟ್ಟೆಯಾಗಿ ಬದಲಾಯಿತು. ಇದನ್ನ ನೋಡ್ಲಿಕ್ಕೆ ವಿಚಿತ್ರವಾಗಿದೆ. ಹೀಗೆ ವಾಣಿ ಸಂತೋಷ ಪಡುತ್ತಾ ತಕ್ಷಣ ಈ ವಿಷಯವನ್ನು ಅಕ್ಕನಿಗೆ ಹೇಳ್ಬೇಕು ಅಂತ ಅಕ್ಕನನ್ನು ನೋಡಿ ಆಶ್ಚರ್ಯಪಟ್ಲು. ಅಕ್ಕಳಾದ ಸುಧನ ಬಟ್ಟೆ ಚಿನ್ನವಾಗಿ ಬದಲಾಗಿತ್ತು. ಏನು, ನಿನ್ನ ಬಟ್ಟೆ ಬೆಳ್ಳಿಯ ಬಟ್ಟೆ ಆಗಿದೆ? ನೀನು ಮಹರ್ಷಿ ಕೊಟ್ಟಂತಹ ತೀರ್ಥವನ್ನು ಚೆಲ್ಲಲಿಲ್ವಾ? ಹಾಗೆ ಕೇಳಿದಾಗ ವಾಣಿಗೆ ಕೋಪ ಬಂತು. ನೀನು ಚೆಲ್ಲಿರುವುದು ಆ ಮಹರ್ಷಿ ನನಗೆ ಕೊಟ್ಟಂತಹ ಬಟ್ಟೆ ಇದು, ಆ ಲೆಹಂಗ ನನಗೆ ಕೊಡು. ಹೀಗೆ ಸುಧನ ಮೇಲೆ ಕೋಪಪಟ್ಲು. ಸುಧನಿಗೆ ಏನೂ ಅರ್ಥ ಆಗಲಿಲ್ಲ. ಏನು ವಾಣಿ ನೀನು ಹೇಳೋದು? ನಿನಗೆ ಕೊಟ್ಟ ಕಾಣಿಕೆ ನನ್ನ ಬಳಿ ಬರಲು ಹೇಗೆ ಸಾಧ್ಯ ಹೇಳು? ಹಾಗೆ ಹೇಳಿದಾಗ ಮಹರ್ಷಿಯವರು ನಿನಗೆ ಒಳ್ಳೆ ಕಾಣಿಕೆಯನ್ನು ಕೊಟ್ಟಿರ್ತಾರೆ ಅಂತ ಆ ಕಾಣಿಕೆನ ನಾನೇ ಬದಲಾಯಿಸಿದ್ದು. ಇವಾಗ ಕಾಣಿಕೆ ಚಿನ್ನದ ಲೆಹಂಗ ಆಗಿದೆ, ಅದರಿಂದ ಕೊಡು ಅದು ನನಗೆ. ಹಾಗೆ ಅಂತ ಹೇಳಿದಾಗ, ಅದೇನು ವಾಣಿ, ಹಾಗೆ ಹೇಗೆ ಬದಲಾಯಿಸ್ತೀಯ ನೀನು? ಹೀಗೆ ಸುಧಾ ಕೇಳ್ತಾ ಇರುವಾಗ ಆಗ ಅಲ್ಲಿ ಅಥರ್ವ ಮಹರ್ಷಿ ಬಂದು, ನೋಡ್ದ ವಾಣಿ, ಪಕ್ಕದವರ ಮೇಲೆ ನಮಗೆ ಹೊಟ್ಟೆ ಕಿಚ್ಚು ಬಂದಾಗ ನಾವು ಎಷ್ಟು ಮೋಸ ಹೋಗ್ತೀವಿ ಅಂತ. ನಾನು ನಿನಗೆ ಬಂಗಾರದ ಲೆಹಂಗಾ ಬರ್ಬೇಕು ಅಂತ ವರ ಕೊಟ್ರೆ ನೀನು ಅತಿ ಆಸೆಯಿಂದ ಅದನ್ನು ಕಳೆದುಕೊಂಡೆ. ಯಾರಿಗೆ ಏನ್ ಸಿಗ್ಬೇಕೋ ಅದು ಖಂಡಿತವಾಗಿ ಅವರಿಗೆ ಸಿಕ್ಕೇ ಸಿಗುತ್ತೆ. ನೀನು ಮಾತ್ರ ನಿನ್ನ ಗುಣವನ್ನು ಬದಲಾಯಿಸಿಕೊಳ್ಳಲಿಲ್ಲ ಅಂದ್ರೆ ಇದೋ ಇವಾಗ ನಡೆದಿದ್ದೇ ಮುಂದೆ ನಡೆಯುತ್ತೆ. ಹೀಗೆ ವಾಣಿಗೆ ಅರ್ಥ ಆಗುವ ರೀತಿ ಹೇಳಿದ್ರು. ಆಗ ವಾಣಿಗೆ ಅರ್ಥವಾಯಿತು. ಆಗ ವಾಣಿ ಅಂದಿನಿಂದ ತನ್ನ ಅಕ್ಕನ ಮೇಲೆ ಹೊಟ್ಟೆ ಕಿಚ್ಚು ಪಡುವುದನ್ನು ನಿಲ್ಲಿಸಿದ್ಲು.